ಗೊಂದಲದ ನಗರ ಬೆಂಗಳೂರು. ಸದಾ ಜಾಗೃತವಾಗಿರುವ ನಗರ. ಬೆಳಗ್ಗೆಯಿಂದ ರಾತ್ರಿ ತನಕ ಓಡಾಡುವ ಜನ, ಟ್ರಾಫಿಕ್ನ ಗದ್ದಲ, ಮೊಬೈಲ್ಗಳ ನೋಟಿಫಿಕೇಷನ್ಗಳ ನಡುವೆ ಮನುಷ್ಯನ ಮನಸ್ಸು ಮಾತ್ರ ಮೌನವಾಗಿ ಕೂತಿರುವ ವಿಚಿತ್ರ ಸ್ಥಿತಿ. ಈ ನಗರದಲ್ಲಿ ವಾಸವಾಗಿದ್ದಳು ಅನನ್ಯ. ಅನನ್ಯ I T ಕಂಪನಿಯಲ್ಲಿ ಕೆಲಸ ಮಾಡುವ ಸಾಮಾನ್ಯ ಯುವತಿ. ಬೆಳಿಗ್ಗೆ ಎದ್ದು ಲ್ಯಾಪ್ಟಾಪ್ ತೆರೆಯುವುದು, ಮೀಟಿಂಗ್ಗಳಲ್ಲಿ ಭಾಗವಹಿಸುವುದು, ರಾತ್ರಿ ದಣಿದು ಮಲಗುವುದು, ಇದೇ ಅವಳ ದಿನಚರಿ ಆಗಿಬಿಟ್ಟಿತ್ತು. ಹಣವಿತ್ತು, ಕೆಲಸವಿತ್ತು, ಸ್ನೇಹಿತರಿದ್ದರು. ಆದರೂ ಅವಳೊಳಗೆ ಒಂದು ಖಾಲಿತನವಿತ್ತು. ನಾನು ಸಂತೋಷವಾಗಿದ್ದೀನಾ ಎಂದು ಅವಳು ಆಗಾಗ ಅವಳು ತನ್ನನ್ನೇ ತಾನೇ ಪ್ರಶ್ನಿಸಿಕೊಳ್ಳುತ್ತಿದ್ದಳು. ಅವಳ ತಂದೆ ಶ್ರೀನಿವಾಸ್ ನಿವೃತ್ತ ಶಾಲಾ ಶಿಕ್ಷಕ, ತಾಯಿ ಸುಮಂಗಲ ಸರಳ ಮನಸ್ಸಿನ ಗೃಹಿಣಿ. ಊರಿಂದ ನಗರಕ್ಕೆ ಬಂದು ಮಗಳ ಜೊತೆ ವಾಸವಾಗಿದ್ದರು. ತಂದೆ ತಾಯಿ ಇದ್ದರೂ ಅನನ್ಯಳ ಮನಸ್ಸಿಗೆ ಆಪ್ತತೆ ಕಡಿಮೆ ಆಗುತ್ತಿತ್ತು. ಎಲ್ಲವೂ ಯಾಂತ್ರಿಕ ಅಂತ ಅವಳಿಗೆ ಅನಿಸುತ್ತಿತ್ತು. ಅನನ್ಯಳ ಜೀವನ ಅವಳ ಕನಸಿನ ಹಾಗೆ ಇರಲಿಲ್ಲ. ಕಾಲೇಜಿನ ದಿನಗಳಲ್ಲಿ ಅವಳು ಲೇಖಕಿ ಆಗಬೇಕು ಎಂದು ಕನಸು ಕಂಡಿದ್ದಳು. ಕತೆಗಳು, ಕವನಗಳು ಅವಳ ಉಸಿರು ಆಗಿದ್ದವು. ಆದರೆ ಕಾಲದ ಓಟದಲ್ಲಿ ಕನಸುಗಳು ಹಿಂಬದಿಗೆ ಸರಿದವು. ಮೊದಲು ಕೆಲಸ, ನಂತರ ನನ್ನ ಕನಸು ಎಂದವಳು ತನ್ನ ಮನಸ್ಸನ್ನು ಮೌನಗೊಳಿಸಿದಳು. ಒಂದು ದಿನ ಆಫೀಸ್ನಲ್ಲಿ ಅವಳ ಪ್ರಾಜೆಕ್ಟ್ ವಿಫಲವಾಯಿತು. ಮೇಲಾಧಿಕಾರಿ ಕಠಿಣವಾಗಿ ಮಾತನಾಡಿದ್ದ. ಆ ದಿನ ಸಂಜೆ ಮನೆಗೆ ಬಂದು ಅವಳು ನೇರವಾಗಿ ಕೋಣೆಗೆ ಹೋಗಿ ಬಾಗಿಲು ಮುಚ್ಚಿಕೊಂಡಳು. ಕಣ್ಣೀರು ಬಂತು. ಆದರೆ ಆ ಕಣ್ಣೀರು ಕೆಲಸದ ಒತ್ತಡಕ್ಕಿಂತಲೂ ಜೀವನದ ಮೇಲೆ ಇತ್ತು. ಶ್ರೀನಿವಾಸ್ ಮೌನವಾಗಿ ಮಗಳ ಕೋಣೆ ಮುಂದೆ ನಿಂತರು. ಬಾಗಿಲು ತಟ್ಟಲಿಲ್ಲ. ಅವರಿಗೆ ಗೊತ್ತಿತ್ತು, ಕೆಲವು ನೋವುಗಳಿಗೆ ಮೌನವೇ ಔಷಧ್ಯ ಅಂತ. ಅದಕ್ಕೆ ಅವರು ಏನು ಹೇಳದೆ ಸುಮ್ಮನೆ ನಿಂತರು. ರಾತ್ರಿ ಊಟದ ಸಮಯದಲ್ಲಿ ಅನನ್ಯ ಬರಲಿಲ್ಲ. ಸುಮಂಗಲ ಆತಂಕಗೊಂಡಳು. ಅವಳು ತಾನೇ ಬರ್ತಾಳೆ ಎಂದು ಶ್ರೀನಿವಾಸ್ ಶಾಂತವಾಗಿ ಹೇಳಿದರು. ಅವರ ಮನಸ್ಸಿನೊಳಗೆ ಮಾತ್ರ ಒಂದು ನೋವು. ನನ್ನ ಮಗಳು ತನ್ನೊಳಗಿನ ಬೆಳಕನ್ನು ಕಳೆದುಕೊಳ್ಳುತ್ತಿದ್ದಾಳೆ ಎಂಬ ಭಯ ಅವರಿಗೆ ಇತ್ತು. ಮರುದಿನ ಬೆಳಗ್ಗೆ ಅನನ್ಯ ಕೆಲಸಕ್ಕೆ ಹೋಗುವಾಗ ಹಳೆಯ ಕಪಾಟಿನೊಳಗೆ ಒಂದು ಡೈರಿ ಕಂಡಳು. ಕಾಲೇಜಿನ ದಿನಗಳಲ್ಲಿ ಬರೆದಿದ್ದ ಡೈರಿ. ಮೊದಲ ಪುಟದಲ್ಲೇ ಬರೆಯಲಾಗಿತ್ತು, ನಾನು ಬರೆಯುವುದನ್ನು ಎಂದಿಗೂ ನಿಲ್ಲಿಸಬಾರದು ಅಂತ. ಆ ವಾಕ್ಯ ಅವಳ ಹೃದಯವನ್ನು ತಟ್ಟಿತ್ತು. ಪುಟಗಳನ್ನು ತಿರುಗಿಸುತ್ತಾ ಹೋದಂತೆ ಅವಳ ಕಣ್ಣುಗಳು ತುಂಬಿದವು. ಅವಳು ಮರೆತಿದ್ದ ತನ್ನ ಕನಸು ಮತ್ತೆ ಕಂಡಳು. ಅಮ್ಮನ ಮಾತು. ಆ ಸಂಜೆ ಸುಮಂಗಲ ಮಗಳ ಜೊತೆ ಕುಳಿತಳು. ಅನನ್ಯ, ಜೀವನ ಅಂದರೆ ಓಟ ಮಾತ್ರ ಅಲ್ಲ, ಕೆಲವೊಮ್ಮೆ ನಿಲ್ಲಬೇಕು, ಉಸಿರೆಳೆಯಬೇಕು ಅಂತ ಹೇಳುತ್ತಾರೆ. ನೀನು ಬರೆಯುತ್ತಿದ್ದ ದಿನಗಳು ನನಗೆ ಇನ್ನೂ ನೆನಪಿದೆ ಎಂದು ಸುಮಂಗಲ ಹೇಳಿದರು. ಅವಳ ಕಣ್ಣೀರಿನ ಜೊತೆಗೂಡಿ ಒಂದು ಸಣ್ಣ ನಗು ಮೂಡಿತ್ತು. ಅಮ್ಮನ ಮಾತು ಕೇಳಿ ಅವಳು ಅವಳ ಮನಸ್ಸಿನ ಮಾತು ಕೇಳಲು ಶುರು ಮಾಡಿದಳು. ಈಗ ಅನನ್ಯ ಮತ್ತೆ ಬರೆಯಲು ಆರಂಭಿಸಿದಳು.
ಮೊದಲಿಗೆ ಡೈರಿಯಲ್ಲಿ, ನಂತರ ಒಂದು ಬ್ಲಾಗ್ ತೆರೆದಳು. ಹೆಸರು ಮೌನದೊಳಗಿನ ಬೆಳಕು ಅಂತ. ಆಕೆ ಬರೆಯುತ್ತಿದ್ದಳು ನಗರದ ಒತ್ತಡ, ಮಹಿಳೆಯರ ಕನಸು, ಸಂಬಂಧಗಳ ಅರ್ಥಗಳ ಬಗ್ಗೆ. ಮೊದಲ ಲೇಖನಕ್ಕೆ ಕೆಲವೇ ಓದುಗರು, ಆದರೆ ಅವರ ಪ್ರತಿಕ್ರಿಯೆಗಳು ಅವಳ ಮನಸ್ಸಿಗೆ ಬೆಚ್ಚಗೆ ನೀಡಿದವು. ಸೋಲು ಮತ್ತು ಸಹನೆ. ಆಫೀಸ್ ಒತ್ತಡ ಇನ್ನೂ ಕಡಿಮೆಯಾಗಿರಲಿಲ್ಲ. ಬರವಣಿಗೆಗೂ ಸಮಯ ಸಿಗುತ್ತಿರಲಿಲ್ಲ. ಒಂದು ದಿನ ಅವಳು ನಿರ್ಧರಿಸಿದಳು, ಎಲ್ಲವನ್ನು ತ್ಯಜಿಸಬೇಕಾ ಎಂಬ ಪ್ರಶ್ನೆ ಅವಳೊಳಗೆ ಕಾಡುತ್ತಿತ್ತು. ಆ ರಾತ್ರಿ ತಂದೆ ಮಗಳ ಜೊತೆ ಮಾತನಾಡಿದರು. ಸೋಲು ಅಂದರೆ ನಿಲ್ಲುವುದು ಅಲ್ಲ, ಸೋಲಿನಿಂದ ಕಲಿಯುವುದು ಎಂದು ಹೇಳಿದರು. ಅಪ್ಪನ ಮಾತು ಕೇಳಿ ಅವಳಿಗೆ ಮತ್ತೆ ಧೈರ್ಯ ಬಂತು. ಅನನ್ಯ ಈಗ ಪಾರ್ಟ್ ಟೈಮ್ ಬರವಣಿಗೆ ಕೆಲಸ ತೆಗೆದುಕೊಂಡಳು. ಹಣ ಕಡಿಮೆ, ಸಂತೋಷ ಹೆಚ್ಚು. ಈ ಕೆಲಸ ಅವಳಿಗೆ ನೆಮ್ಮದಿ ಕೊಡುತ್ತಿತ್ತು. ಅವಳ ಬ್ಲಾಗ್ ಜನಪ್ರಿಯ ಆಗತೊಡಗಿತ್ತು. ಕೆಲವು ಯುವತಿಯರು ಅವಳಿಗೆ ಸಂದೇಶ ಕಳುಹಿಸುತ್ತಿದ್ದರು, ನಿಮ್ಮ ಬರಹ ನನ್ನ ಜೀವನ ಬದಲಿಸಿದೆ ಅಂತ. ಇಂತಹ ಸಾಲು ಅವಳಿಗೆ ಕಣ್ಣೀರು ತರುತ್ತಿದ್ದವು. ತಂದೆಯ ಅಸ್ವಸ್ಥತೆ. ಒಂದು ದಿನ ಶ್ರೀನಿವಾಸ್ ಅಸ್ವಸ್ಥರಾದರು. ಆಸ್ಪತ್ರೆಗೆ ದಾಖಲು ಮಾಡಿದರು. ಅನನ್ಯ ಮೊದಲ ಬಾರಿ ಕೆಲಸವನ್ನೆಲ್ಲ ಬಿಟ್ಟು ತಂದೆಯ ಬಳಿ ಬಂದು ಕುಳಿತಳು. ನೀನು ಬರೆಯುವುದನ್ನು ಬಿಡಬೇಡ ಎಂದು ಅವಳ ತಂದೆ ಮೃದುವಾಗಿ ಹೇಳಿದರು. ಅವಳ ಕೈ ಅವರ ಕೈಯಲ್ಲಿ ಕಂಪಿಸಿತ್ತು. ಸ್ವಲ್ಪ ದಿನಗಳಲ್ಲಿ ತಂದೆ ಚೇತರಿಸಿಕೊಂಡರು. ಈಗ ಅನನ್ಯಳ ಮನಸ್ಸಿನಲ್ಲಿ ಸ್ಪಷ್ಟತೆ ಬಂತು. ಜೀವನ ಅಂದರೆ ಬ್ಯಾಲೆನ್ಸ್, ಹಣ, ಕನಸು, ಸಂಬಂಧ ಎಲ್ಲವೂ ಅಗತ್ಯ ಅಂತ ಅವಳಿಗೆ ಅರಿವಾಯಿತು. ಅವಳು ಕಂಪನಿಯ ಕೆಲಸ ಬಿಟ್ಟು ಫ್ರೀಲ್ಯಾನ್ಸ್ ರೈಟರ್ ಆಗುವ ನಿರ್ಧಾರ ತೆಗೆದುಕೊಂಡಳು. ಈಗ ಅವಳ ಹೊಸ ಜೀವನ ಶುರುವಾಗುತ್ತೆ. ಇಂದು ಅನನ್ಯ ಬರಹಗಾರ್ತಿ ಆಗಿದ್ದಳು. ದೊಡ್ಡ ಹೆಸರು ಅಲ್ಲ, ಆದರೆ ಅವಳಿಗೆ ಇದರಲ್ಲಿ ತೃಪ್ತಿ ಇತ್ತು. ಬೆಳಿಗ್ಗೆ ತಂದೆ ತಾಯಿಯ ಜೊತೆ ಕಾಫಿ, ದಿನದಲ್ಲಿ ಬರವಣಿಗೆ, ಸಂಜೆ ಪುಸ್ತಕ ಓದು, ಇದರಲ್ಲಿ ಅವಳ ದಿನ ಕಳೆಯುತ್ತಿದ್ದವು. ಅವಳ ಬ್ಲಾಗ್ ಈಗ ಸಾವಿರಾರು ಓದುಗರಿಗೆ ಬೆಳಕು ನೀಡುತ್ತಿತ್ತು. ಮೌನದೊಳಗಿನ ಬೆಳಕು. ಒಮ್ಮೆ ಒಂದು ಲೇಖನದ ಕೊನೆಯಲ್ಲಿ ಅವಳು ಹೀಗೆ ಬರೆದಳು, ಮೌನದಲ್ಲಿ ಮುಳುಗಿದಾಗಲೇ ನಮ್ಮೊಳಗಿನ ಬೆಳಕು ಕಾಣುತ್ತದೆ ಅಂತ. ಅನನ್ಯಳ ಕಥೆ ನಮ್ಮ ಕಥೆಯೇ ಆಗಿದೆ. ಒತ್ತಡದ ನಡುವೆ ಕನಸುಗಳನ್ನು ಮರೆತಿರುವ ಪ್ರತಿಯೊಬ್ಬರ ಕಥೆ ಇದಾಗಿದೆ. ಸ್ನೇಹಿತರೆ, ಇದೇ ತರಹದ ಕಥೆಗಳನ್ನು ಕೇಳಲು ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಕಥೆಯಲ್ಲಿ.